ನಿಮ್ಮ ಪ್ರೇಮಿ ನಿಮ್ಗೆ ಏನು ಹೇಳ್ತಾ ಇದ್ದಾರೆ? ನಿಮ್ಮಿಬ್ಬರ ಮಧ್ಯೆ ಬ್ರೇಕಪ್ ಆಗಿರ್ಬೋದು, ಸಪ್ರೇಷನಲ್ಲಿ ಇರ್ಬೋದು, ಅಥವಾ ನೀವಿಬ್ಬರು ಒಟ್ಟಿಗೆ ಇರ್ಬೋದು. ಆದರೆ ಮುಂಚೆ ಇದ್ದಂತಹ ಪ್ರೀತಿ, ಬಾಂಧವ್ಯ, ಒಡನಾಟ ಯಾವುದು ಕೂಡ ನಿಮ್ಮ ಮಧ್ಯೆ ಇಲ್ಲ. ಅವರು ನಿಮ್ಮಿಂದ ದೂರ ಆಗ್ತಾ ಇರ್ಬೋದು. ಅದು ನಿಮ್ಮ ಪ್ರೇಮಿ ಆಗಿರ್ಬೋದು ಅಥವಾ ನಿಮ್ಮ ಫ್ರೆಂಡ್ ಆಗಿರ್ಬೋದು ಅಥವಾ ನಿಮ್ಮಿಬ್ಬರ ಮಧ್ಯೆ ಏನೇ ಒಂದು ಸಂಬಂಧ ಇರಬಹುದು. ಅವರ ಮನಸ್ಸಿನ ಮಾತೇನು? ನಿಜವಾಗಿಯೂ ಅವರು ನಿಮ್ಮಿಂದ ದೂರ ಆಗ್ತಾ ಇದ್ದಾರಾ, ದೂರ ಆಗಿದ್ದಾರಾ ಅನ್ನೋದನ್ನು ನಾವಿವತ್ತು ನೋಡುವ. ನಿಮಗೆ ನಾನು ಮಾಡುವಂತಹ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಆರಾಧ್ಯ ದೇವರಾದ Koragajja, ನಿಮ್ಮ ಜೀವನದಲ್ಲಿ ನೀವು ಬಯಸಿದ ಆ ವ್ಯಕ್ತಿಯ ಪ್ರೀತಿ ನಿಮಗೆ ಸಿಗಲಿ, ಆ ಪ್ರೀತಿ ನಿಮಗೆ ಶಾಶ್ವತವಾಗಿರಲಿ ಅಂತ ನಾನು ನನ್ನ ಆರಾಧ್ಯ ದೇವರಾದ ಕೊರಗಜ್ಜನನ್ನು ಪ್ರಾರ್ಥಿಸುತ್ತೇನೆ. ನೋಡಿ, ಇಲ್ಲಿ ನೀವು ನಿಮ್ಮ ಇಷ್ಟ ದೈವ ಇರ್ಬೋದು, ದೇವರಿರ್ಬೋದು, ಗುರುಗಳಿರ್ಬೋದು, ಅವರನ್ನು ಪ್ರಾರ್ಥನೆಯನ್ನು ಮಾಡಿ. ಹಾಗೆಯೇ ನಿಮ್ಮ ಮನಸ್ಸಿನಲ್ಲಿ ಯಾರಿದ್ದಾರೆ, ಯಾವ ವ್ಯಕ್ತಿ ಇದ್ದಾರೆ, ಯಾವ ಹುಡುಗಿ ಹುಡುಗ ಇದ್ದಾರೆ, ಅವರನ್ನು ನೆನಪು ಮಾಡಿಕೊಳ್ಳಿ. ಅವರ ಜೊತೆ ಕಳೆದಂತಹ ಸುಂದರವಾದ ಕ್ಷಣಗಳನ್ನು ನೆನಪು ಮಾಡಿಕೊಳ್ಳಿ. ಅವರ ಮುಖ ನಿಮ್ಮ ಕಣ್ಣೆದುರಿಗೆ ಬರಬೇಕು. ಅವರನ್ನು ನೆನಪು ಮಾಡಿಕೊಂಡು ಪ್ರಾರ್ಥನೆಯನ್ನು ಮಾಡಿ. ಆನಂತರ ಈ ಎರಡು ಹೂಗಳಲ್ಲಿ ಯಾವ ಒಂದು ಹೂ ನಿಮಗೆ ಆಕರ್ಷಣೆಯಾಗುತ್ತೆ, ಪ್ರಾರ್ಥನೆ ಮಾಡಿದ ನಂತರ ಆ ಹೂವನ್ನು ನೀವಿಲ್ಲಿ ಆಯ್ಕೆ ಮಾಡಿಕೊಳ್ಳಿ. ಯಾರೆಲ್ಲ ಒಂದನೇ ಹೂವನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅವರನ್ನು ನೆನಪು ಮಾಡಿಕೊಂಡು ಇಲ್ಲಿ ನಿಮ್ಮ ವ್ಯಕ್ತಿ, ನಿಮ್ಮ ಪರ್ಸನ್ ಯಾರಿದ್ದಾರೆ ನೋಡಿ, ಅವರು ನಿಮ್ಮ ನಂಬಿಕೆಗೆ, ನಿಮ್ಮ ಪ್ರೀತಿಗೆ ಮೋಸ ಮಾಡಿ ಹೋಗಿರಬಹುದು. ಅಂದರೆ ಚೀಟಿಂಗ್ ಮಾಡಿದ್ದಾರೆ ಅವರು ನಿಮಗೆ. ಆದರೆ ಇವಾಗ ಅವರಿಗೆ ನಿಮ್ಮ ವ್ಯಾಲ್ಯೂ ಗೊತ್ತಾಗಿದೆ. ನಿಮ್ಮನ್ನು ತುಂಬ ಎಮೋಷ್ನಲ್ ಆಗಿ ಅವರು ಕಟ್ಟಿ ಹಾಕಿದ ಥರ ಮಾಡಿದರು. ಅಂದರೆ ಅವರಿಗೆ ನಿಮ್ಮ ವ್ಯಾಲ್ಯೂ ಗೊತ್ತಾಗಲಿಲ್ಲ. ಫುಲ್ಲು ನೀವಲ್ಲಿ ತುಂಬ ಡಿಸಪಾಯಿಂಟ್ ಆಗಿದ್ರಿ ಅವರು ನಿಮ್ಮ ಲೈಫಿಂದ ಹೋದಾಗ. ಬಟ್ ಇವಾಗ ಅವರಿಗೆ ಅರ್ಥ ಆಗಿದೆ ನಿಮ್ಮ ವ್ಯಾಲ್ಯೂ ಏನು ಅಂತ. ಇಲ್ಲಿ ಕೆಲವರು ಬ್ಲಾಕ್ ಮಾಡಿರ್ಬೋದು ನಿಮ್ಮನ್ನು, ಸಪ್ರೇಷನಲ್ಲಿ ಇರ್ಬೋದು ನೀವು. ಖಂಡಿತವಾಗಿಯೂ ಅವರು ಅನ್ಬ್ಲಾಕ್ ಮಾಡ್ತಾರೆ, ಮಾತನಾಡ್ತಾರೆ. ನೀವು ಒಂದು ವೇಳೆ ಅವರ ಮೇಲಿನ ಸಿಟ್ಟಿನಿಂದ ಬ್ಲಾಕ್ ಮಾಡಿದರೆ ಪ್ಲೀಸ್ ಬ್ಲಾಕ್ ರಿಮೂವ್ ಮಾಡಿ ಅಂತ ಹೇಳ್ತೇನೆ. ಹಾಗೆಯೇ ಅನ್ಬ್ಲಾಕ್ ಮಾಡಲಿಕ್ಕೆ ನಾನು ಕೆಲವು ವಿಡಿಯೋಸ್ ಮಾಡಿದ್ದೇನೆ. ಸೊ ಆ ತಂತ್ರವನ್ನು ಮಾಡಿದ್ದೇನೆ, ಆ ತಂತ್ರವನ್ನು ಮಾಡಿ, ಖಂಡಿತವಾಗಿಯೂ ಅವರು ಅನ್ಬ್ಲಾಕ್ ಮಾಡ್ತಾರೆ. ಇವತ್ತು ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಯ ಭಾವನೆ ಜೊತೆ, ಫೀಲಿಂಗ್ಸ್ ಜೊತೆ ಆಟ ಆಡ್ತಾರೆ. ಅದನ್ನು ಯಾರು ಕೂಡ ಸಹಿಸ್ಕೊಳ್ಳಲ್ಲ. ಹಾಗೆಯೇ ಅವರು ನೀವು ನೋಡಿ ತುಂಬ ನೋವು ಅನುಭವಿಸಿದ್ದೀರಾ ಇಲ್ಲಿ. ಹಾಗಾಗಿ ಇಲ್ಲಿ ಎಲ್ಲ ಒಂದು ಕಡೆ ನಿಮಗೆ ಜಸ್ಟಿಸ್ ಅನ್ನೋದು ಸಿಕ್ಕೇ ಸಿಗುತ್ತೆ. ನೀವು ತುಂಬ ಪ್ರೀತಿ ಮಾಡ್ತಾ ಇದ್ರಿ ಅವರನ್ನು. ಸೊ ಇದೆಲ್ಲ ಅವರಿಗೆ ಇವಾಗ ಅರ್ಥ ಆಗಿದೆ. ಯಾವ ಒಂದು ಸರಿಯಾದ ಟೈಮ್ನಲ್ಲಿ ಅವರಿಗೆ ಅರ್ಥ ಆಗಬೇಕಿತ್ತು, ಡಿವೈನ್ ಟೈಮಲ್ಲಿ, ಆ ಟೈಮಲ್ಲಿ ಅರ್ಥ ಆಗ್ತಾ ಉಂಟು ಅವರಿಗೆ.
ಇವರು ಪುನಃ ನಿಮ್ಮ ಲೈಫಲ್ಲಿ ಬರಬೇಕು ಅಂತ ಇದ್ದಾರೆ. ಬಟ್ ಎಲ್ಲ ಒಂದು ಕಡೆ ಅವರು ನಿಮಗೆ ತುಂಬ ನೋವನ್ನು ಕೊಟ್ಟಿದ್ದಾರೆ. ಹಾಗಾಗಿ ತುಂಬ ಅಂದ್ಕೊಳ್ತಾ ಇದ್ದಾರೆ, ಏನಾಗುತ್ತೋ ಏನೋ, ಯಾವುದೇ ಕಾರಣಕ್ಕೂ ನನಗೆ ಇವರು ಬೇಕು ಅಂತ ತುಂಬ ಪಾಸಿಟಿವ್ ಆಗಿದ್ದಾರೆ. ನಿಮಗೆ ಮೋಸ ಮಾಡಬಾರ್ದಿತ್ತು, ನಿಮ್ಮ ನಂಬಿಕೆಗೆ ಮೋಸ ಮಾಡಬಾರ್ದಿತ್ತು ಅಂತ ತುಂಬ ಅವರು ಅಂದ್ಕೊಳ್ತಾ ಇದ್ದಾರೆ. ತುಂಬ ಸಾರಿ ಫೀಲ್ ಕೂಡ ಮಾಡ್ತಾ ಇದ್ದಾರೆ, ನಾನು ಏನಕ್ಕೆ ಆ ಥರ ನಡ್ಕೊಂಡೆ ಅಂತ. ತುಂಬ ನಿಮ್ಮ ಬಗ್ಗೆ ಆಸೆ ಕನಸುಗಳನ್ನು ಈಗ ಕಟ್ಕೊಳ್ತಾ ಇದ್ದಾರೆ ಅವರು. ನಿಮಗಾಗಿ ಅವರು ಕಾಯ್ತಾ ಇದ್ದಾರೆ. ಕಾಲ ಅನ್ನೋದು ಎಲ್ಲರಿಗೂ ಜೀವನದಲ್ಲಿ ಪಾಠ ಕಲಿಸುತ್ತೆ. ಹಾಗೆಯೇ ನಿಮ್ಮವರಿಗೂ ನಿಮ್ಮನ್ನು ರಿಜೆಕ್ಟ್ ಮಾಡಿ ಹೋಗಿಲ್ಲ ಅವರು. ಕೆಲವರು ದೂರ ಆಗಿರ್ಬೋದು, ಸಪರೇಷನಲ್ಲಿ ಇರ್ಬೋದು, ಬಟ್ ಮನಸ್ಸಿನಲ್ಲಿ ನೀವು ನಿಮ್ಮನ್ನು ಅವರು ತೆಗೆದು ಹಾಕಿಲ್ಲ. ಮನಸ್ಸಿನಲ್ಲಿ ನೀವಿದ್ದೀರಾ. ಖಂಡಿತವಾಗಿ ಅವರು ನಿಮ್ಮ ಲೈಫಲ್ಲಿ ಬರ್ತಾರೆ, ಸಂಪೂರ್ಣವಾಗಿ ಚೇಂಜ್ ಆಗ್ತಾರೆ. ಅಂದರೆ ಚೇಂಜ್ ಅಂದರೆ ಇಲ್ಲಿ ಪಾಸಿಟಿವ್ ವೇಯಲ್ಲಿ ನೀವೇನು ಅಂದ್ಕೊಂಡಿದ್ದೀರಾ. ಕೆಲವೊಂದು ಸಲ ನಿಮ್ಮನ್ನು ಅವರು ಅವಾಯ್ಡ್ ಮಾಡ್ತಾ ಇರ್ಬೋದು, ನಿಮ್ಮ ಮಾತಿಗೆ ರೆಸ್ಪೆಕ್ಟ್ ಕೊಡದೇ ಇರ್ಬೋದು. ನಿಮ್ಮಿಬ್ಬರ ಪ್ರೀತಿಯಲ್ಲಿ ಏನು ಅಡ್ಡ ಗೋಡೆ ಇತ್ತು ಅದೆಲ್ಲನೂ ಕ್ಲಿಯರ್ ಆಗ್ತಾ ಉಂಟು. ಖಂಡಿತವಾಗಿಯೂ ಅವರು ನಿಮಗೆ ಕಾಲ್ ಮಾಡ್ತಾರೆ, ಬ್ಲಾಕ್ ಮಾಡಿದರೆ ಅನ್ಬ್ಲಾಕ್ ಮಾಡ್ತಾರೆ. ಯಾವುದು ಯಾವ ಟೈಮ್ನಲ್ಲಿ ಆಗಬೇಕು, ಯಾರಿಗೆ ಯಾವ ಟೈಮ್ನಲ್ಲಿ ಅಂದರೆ ಎನ್ಲೈಟ್ಮೆಂಟ್ ಆಗಬೇಕು ಅದೇ ಟೈಮ್ನಲ್ಲಿ ಆಗುತ್ತೆ, ಡಿವೈನ್ ಟೈಮಲ್ಲಿ. ಸೊ ಹಾಗಾಗಿ ನಿಮ್ಮವರಿಗೂ ಸ್ವಲ್ಪ ಟೈಮ್ ತಗೊಳುತ್ತೆ. ನಿಮ್ಮ ಪ್ರೀತಿ ಸಕ್ಸಸ್ ಆಗಲಿ, ಹಾಗೆಯೇ ನಿಮ್ಮ ಪ್ರೀತಿಯಲ್ಲಿ ಏನಾದರೂ ಸಮಸ್ಯೆ ಇದ್ದರೆ ಅದು ಆದಷ್ಟು ಬೇಗ ಕ್ಲಿಯರ್ ಆಗಲಿ ಅಂತ ನಾನು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೇನೆ. ಇಲ್ಲಿ ಯಾರೆಲ್ಲ ಎರಡನೇ ಹೂವನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ನಿಮ್ಮ ಪ್ರೇಮಿ ಇರ್ಬೋದು, ನಿಮ್ಮ ಹುಡುಗ ಹುಡುಗಿಯನ್ನು ನೆನಪು ಮಾಡಿಕೊಂಡು. ಇಲ್ಲಿ ಕೆಲವರು ಕೆಲವರ ಜೀವನದಲ್ಲಿ ಎಂಟ್ರಿ ಕೊಟ್ಟಾಗ ಅವರ ಜೀವನವೇ ಬದಲಾಗುತ್ತೆ. ಹಾಗೆ ನೋಡೋದಾದರೆ ನೀವು ನಿಮ್ಮವರ ಜೀವನದಲ್ಲಿ ಯಾವಾಗ ಎಂಟ್ರಿ ಕೊಟ್ಟರೆ ಅವರ ಫುಲ್ ಲಕ್ಕೇ ಚೇಂಜ್ ಆಗುತ್ತೆ. ಮುಂಚೆ ಇದ್ದಂತಹ ಏನು ಅವರ ಪರಿಸ್ಥಿತಿ ಇತ್ತು ಅದೆಲ್ಲವೂ ಸುಧಾರಿಸುತ್ತೆ, ಅವರು ತುಂಬ ಇಂಪ್ರೂವ್ಮೆಂಟ್ ಆಗ್ತಾರೆ. ಸೊ ನೀವು ಅವರ ಲೈಫಲ್ಲಿ ಲಕ್ಕಿ ಗರ್ಲ್, ಲಕ್ಕಿ ಬಾಯ್ ಅಂತಲೇ ಹೇಳ್ಬೋದು. ನೀವಿಬ್ಬರು ದೂರ ಇರ್ಬೋದು, ಸಪ್ರೇಷನಲ್ಲಿ ಇರ್ಬೋದು, ಬ್ರೇಕಪ್ ಆಗಿರ್ಬೋದು, ಅಥವಾ ಅವ್ರು ನಿಮ್ಮ ಜೊತೆ ಜಾಸ್ತಿ ಮಾತನಾಡದೇ ಇರ್ಬೋದು. ಆದರೆ ಭವಿಷ್ಯದಲ್ಲಿ, ಫ್ಯೂಚರಲ್ಲಿ ಅವರು ನಿಮ್ಮ ಲೈಫ್ ಪಾರ್ಟ್ನರ್ ಆಗ್ತಾರೆ. ಎಲ್ಲನೂ ಏನೇ ಒಂದು ಸಮಸ್ಯೆ ಇದ್ರೂ ಅದು ಸರಿಯಾಗುತ್ತೆ. ಇಲ್ಲಿ ನಿಮ್ಮನ್ನು ಅವರು ತುಂಬ ನೆನ್ಪು ಮಾಡ್ಕೊಳ್ತಾರೆ, ನಿಮ್ಮನ್ನು ಸೀಕ್ರೆಟಾಗಿ ವಾಚ್ ಮಾಡ್ತಾರೆ. ಇಲ್ಲಿ ಕೆಲವೊಂದು ಸಮಯ ಸಂದರ್ಭಗಳು ನಿಮಗೆ ಪ್ರೀತಿಯಲ್ಲಿ ಸರಿಯಾಗಿ ಅನಿಸಲ್ಲ, ಕೆಲವೊಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗುತ್ತೆ. ಹಾಗಾಗಿ ನಿಮ್ಮಿಬ್ಬರ ಮಧ್ಯೆ ಬ್ರೇಕಪ್, ಸಪರೇಷನ್ ಆಗಿದೆ. ಬಟ್ ಇದಕ್ಕೆಲ್ಲ ಏನು ಅಷ್ಟೊಂದು ಟೆನ್ಷನ್ ಮಾಡ್ಕೊಳ್ಬೇಕು ಅಂತೆಲ್ಲ, ಖಂಡಿತವಾಗಿಯೂ ನೀವು ಮತ್ತೆ ರೀಕನೆಕ್ಟ್ ಆಗ್ತೀರಾ. ನಿಮ್ಮಿಬ್ಬರ ಕೆರಿಯರ್ ಬಗ್ಗೆ ಅವರು ತುಂಬ ಆಲೋಚನೆ ಮಾಡ್ತಾರೆ. ಹಾಗೆಯೇ ಕೆರಿಯರ್ಗೆ ತುಂಬ ಇಂಪಾರ್ಟೆನ್ಸ್ ಕೊಡ್ತಾರೆ. ಜೀವನದಲ್ಲಿ ಏನಾದರೂ ಮಾಡಬೇಕು, ಒಬ್ಬರ ಥರ ಇರಬೇಕು ಅಂತ ಅದಕ್ಕೋಸ್ಕರ ವರ್ಕ್ ಮಾಡ್ತಾರೆ. ನಮಗೆ ಮುಂದೆ ಜೀವನದಲ್ಲಿ ಕಷ್ಟ ಬರಬಾರ್ದು, ನಾವು ಒಂದು ಲೆವೆಲಲ್ಲಿ ಇರಬೇಕು ಅಂತ. ಕೆಲವೊಂದು ಸಲ ನಿಮಗೆ ಅವರಿಂದ ಪ್ರಾಬ್ಲಮ್ ಆಗುತ್ತೆ ಅಂದರೆ ಅವರು ನಿಮ್ಮಿಂದ ದೂರ ಆಗಲಿಕ್ಕೂ ರೆಡಿಯಾಗಿರ್ತಾರೆ. ಅಂದರೆ ನೀವು ಚೆನ್ನಾಗಿರಬೇಕು, ನಿಮ್ಮ ಲೈಫ್ ಚೆನ್ನಾಗಿರಬೇಕು ಅಂತ ತುಂಬ ಅವರು ಹಂಬಲಿಸ್ತಾ ಇರ್ತಾರೆ.
ನೀವು ಥಿಂಕ್ ಮಾಡಿದ ಥರ ಅವರು ಥಿಂಕ್ ಮಾಡಲ್ಲ, ಅದಕ್ಕೆ ಸ್ವಲ್ಪ ವಿರುದ್ಧವಾಗಿ ಥಿಂಕ್ ಮಾಡ್ತಾರೆ. ಮೊದಲಿಗೆ ನಿಮಗೆ ಅವರು ಥಿಂಕ್ ಮಾಡೋದು, ಆಲೋಚನೆ ಮಾಡೋದೆಲ್ಲ ರಾಂಗ್ ಅಂತ ಅನಿಸುತ್ತೆ. ಬಟ್ ನಿಮ್ಮ ಒಳ್ಳೆಯದಕ್ಕೆ, ಅವರ ಒಳ್ಳೆಯದಕ್ಕೆ ಅವರು ಆ ಥರ ಡೆಸಿಷನ್ ತಗೊಳ್ತಾರೆ, ಆ ಥರ ಆಲೋಚನೆ ಮಾಡ್ತಾರೆ. ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅವರ ಜೀವನದಲ್ಲಿ ಕೆಲವೊಂದು ಸಮಸ್ಯೆಗಳುಂಟು. ಸಮಸ್ಯೆ ಅನ್ನೋದು ಪ್ರತಿಯೊಬ್ಬರಿಗೂ ಇರುತ್ತೆ. ಆದರೆ ಕೆಲವೊಂದು ಸಮಸ್ಯೆಯನ್ನು ಅವರೇ ಸಾಲ್ವ್ ಮಾಡ್ಕೊಳ್ಬೇಕಾಗುತ್ತೆ. ಹಾಗಾಗಿ ನಿಮ್ಮ ಬಗ್ಗೆ ಅವರು ಕಾನ್ಸಂಟ್ರೇಷನ್ ಮಾಡದೇ ಇರ್ಬೋದು, ಸ್ವಲ್ಪ ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಇರ್ಬೋದು. ಎಲ್ಲಿ ಅವರ ಕೆರಿಯರ್ಗೆ ಅಥವಾ ಆ ಒಂದು ಸಮಸ್ಯೆಯಿಂದ ಬಿಡಿಸ್ಕೊಳ್ಳಿಕ್ಕೆ ನಿಮ್ಮಿಂದ ಸಮಸ್ಯೆ ಆಗುತ್ತೆ, ನಿಮಗೆ ಟೈಮ್ ಕೊಡಲಿಕ್ಕೆ ಆಗಲ್ಲ ಅಂತ ಅವರು ನಿಮ್ಮಿಂದ ದೂರ ಆಗಿರಬಹುದು. ಅದು ತಾತ್ಕಾಲಿಕ, ಶಾಶ್ವತವಾಗಿ ಅಲ್ಲ. ನಿಮ್ಮನ್ನು ಬಿಟ್ಟು ಅವರ ಲೈಫಲ್ಲಿ ಬೇರೆ ಯಾರು ಕೂಡ ಬರಲಿಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ಹೆಚ್ಚಿನವರಿಗೆ ಒಂದು ಡೌಟ್ ಉಂಟು. ಏನು ಕ್ಲಾರಿಫಿಕೇಷನ್ ಅಂದರೆ, ಅವರಿಗೆ ನಿಮ್ಮನ್ನು ಬಿಟ್ಟು ಬೇರೆ ಯಾರು ಕೂಡ ಅವರ ಲೈಫಲ್ಲಿ ಥರ್ಡ್ ಪಾರ್ಟಿ ಇಲ್ಲ. ಇವನ್ ಥರ್ಡ್ ಪಾರ್ಟಿ ಅಂದರೆ ನಿಮ್ಮ ಹುಡುಗನ ಲೈಫಲ್ಲಿ ಬೇರೆ ಹುಡುಗಿ, ನಿಮ್ಮ ಹುಡುಗಿಯ ಲೈಫಲ್ಲಿ ಬೇರೆ ಹುಡುಗ, ಅಥವಾ ಫ್ಯಾಮಿಲಿ ಮೆಂಬರ್ಸ್ ಅಥವಾ ಫ್ರೆಂಡ್ಸ್ ಯಾರು ಕೂಡ ಇಲ್ಲ. ಸೊ ಥರ್ಡ್ ಪಾರ್ಟಿ ಅನ್ನೋದು ಯಾರು ಕೂಡ ಇಲ್ಲ, ನೀವು ಮತ್ತು ಅವರು ಮಾತ್ರ. ಅವರು ಒಬ್ಬಂಟಿಯಾಗಿದ್ದಾರೆ ಅಂದರೆ ಬೇರೆ ಯಾರು ಇದ್ದಾರೆ ಅಂತ ಅವರ ಲೈಫಲ್ಲಿ ಅರ್ಥ ಅಲ್ಲ. ಅವರಿಗೆ ಅವರ ಜೀವನದಲ್ಲಿ ಅವರದ್ದೇ ಆದಂತಹ ಏಮ್ ಉಂಟು, ಅಚೀವ್ಮೆಂಟ್ ಮಾಡಲಿಕ್ಕುಂಟು, ಏನೋ ಅಂದ್ಕೊಂಡಿದ್ದಾರೆ. ವ್ಯಾಪಾರ ಅಭಿವೃದ್ಧಿ ಇರ್ಬೋದು, ಬಿಸ್ನೆಸ್ ಇರ್ಬೋದು, ಅಥವಾ ಜಾಬ್ ಇರ್ಬೋದು, ಕೆರಿಯರ್ ಇರ್ಬೋದು, ಅಥವಾ ಅವರ ಫ್ಯಾಮಿಲಿ ಇಶ್ಯೂ ಇರ್ಬೋದು, ಏನಾದರೂ ಸಮಸ್ಯೆ ಇರ್ಬೋದು ಜೀವನದಲ್ಲಿ ಅವರಿಗೆ ಪರ್ಸ್ನಲ್ ಆಗಿ. ಆ ಎಲ್ಲ ಕಾರಣಗಳಿಂದ ಅವರು ನಿಮ್ಮಿಂದ ದೂರ ಆಗಿರ್ಬೋದು ವಿನಃ ಬೇರೆ ಯಾವುದೇ ಒಂದು ಥರ್ಡ್ ಪಾರ್ಟಿಯಿಂದ ಅಲ್ಲ. ಅವರು ಇವತ್ತಿಗೂ ನಿಮ್ಮ ಬಗ್ಗೆನೇ ಆಲೋಚನೆ ಮಾಡ್ತಾರೆ, ಸೀಕ್ರೆಟಾಗಿ ನಿಮ್ಮನ್ನೇ ವಾಚ್ ಮಾಡ್ತಾರೆ. ನೀವು ಚೆನ್ನಾಗಿರಬೇಕು, ಅವರು ಚೆನ್ನಾಗಿರಬೇಕು, ಇಬ್ಬರು ಕೂಡ ಯಾರು ಕೂಡ ಇಲ್ಲಿ ಅಂದರೆ ಕೆಳಗೆ ಹೋಗಬಾರ್ದು, ಇಬ್ಬರು ಕೂಡ ಲೈಫಲ್ಲಿ ಸಕ್ಸಸ್ ಆಗಬೇಕು. ಯಾವತ್ತೂ ಕೂಡ ನಿಮಗೆ ಬ್ಲ್ಯಾಕ್ ಡಾಟ್ ಅಂದರೆ ಯಾರು ಕೂಡ ನಿಮ್ಮ ಬಗ್ಗೆ ನೆಗೆಟಿವ್ ಆಗಿ ಹೇಳಬಾರ್ದು, ಒಂದೇ ಒಂದು ಕಪ್ಪು ಚುಕ್ಕೆ ನಿಮ್ಮ ಮೇಲೆ ಬರಬಾರ್ದು ಅಂತ ತುಂಬ ಅವರು ಆಲೋಚನೆ ಮಾಡ್ತಾರೆ. ಹಾಗೆಯೇ ನಿಮ್ಮ ಬಗ್ಗೆ ಸೀಕ್ರೆಟ್ ಆಗಿ ಕೆಲವೊಂದು ವಿಷಯಗಳನ್ನು ಅವರು ಬೇರೆಯವರಿಂದ ತಿಳ್ಕೊಳ್ತಾ ಇರ್ತಾರೆ, ನಿಮ್ಮ ಜೊತೆ ಮಾತನಾಡಿಲ್ಲ ಅಂದ್ರೂ. ಮೊದಲು ಅವರಿಗೆ ಅಷ್ಟು ನಿಮ್ಮ ಬಗ್ಗೆ ಆಲೋಚನೆ ಮಾಡಲಿಕ್ಕೆ ಟೈಮ್ ಇರಲಿಲ್ಲ, ಅಥವಾ ಅವರಿಗೆ ಜಾಬ್ ಇರ್ಬೋದು, ಅವರ ಪ್ರಾಬ್ಲಮ್ ಇರ್ಬೋದು, ಅದೇ ಆಗಿತ್ತು. ನೀವು ಸಿಕ್ಕಾಗ ಮಾತ್ರ ನಿಮಗೆ ಚೆನ್ನಾಗಿ ಮಾತನಾಡ್ತಾ ಇರ್ಬೋದು, ಅಥವಾ ಅಲ್ಲಿ ಕೂಡ ಅವ್ರು ನಿಮ್ಮನ್ನು ಸ್ವಲ್ಪ ನೀವೇ ಮಾತನಾಡೋದು, ಅವರು ಕಡಿಮೆ ಮಾತನಾಡೋದು, ಸೊ ಈ ಥರ ಎಲ್ಲ ಆಗ್ತಾ ಇರಬಹುದು. ಬಟ್ ಅಂದರೆ ಎಲ್ಲನೂ ಸರಿಯಾಗುತ್ತೆ. ಒಂದು ಡಿವೈನ್ ಟೈಮಲ್ಲಿ ಯಾವ ಟೈಮಲ್ಲಿ ಸರಿಯಾಗಬೇಕು ಆ ಟೈಮ್ನಲ್ಲಿ ಖಂಡಿತವಾಗಿಯೂ ಆಗುತ್ತೆ. ಖಂಡಿತವಾಗಿ ನಿಮ್ಮ ಪ್ರೀತಿ ಸಕ್ಸಸ್ ಆಗುತ್ತೆ. ನಿಮ್ಮ ಪ್ರೀತಿಯಲ್ಲಿ ಏನಾದರೂ ಸಮಸ್ಯೆ ಇದ್ದರೆ ಅದು ಬೇಗ ಸರಿಯಾಗಲಿ, ನಿಮ್ಮ ಪ್ರೀತಿ ನಿಮಗೆ ಸಿಕ್ಕಲಿ. ನಿಮ್ಮನ್ನು ಅವರು ಬ್ಲಾಕ್ ಮಾಡಿದರೆ ಅನ್ಬ್ಲಾಕ್ ಮಾಡಲಿ ಅಂತ ನಾನು ನನ್ನ ಪ್ರಾರ್ಥನೆ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೇನೆ. ನೀವು ಖುಷಿಯಾಗಿರಿ, ಪಾಸಿಟಿವ್ ಆಗಿರಿ, ನಿಮ್ಮ ಮೇಲೆ ನೀವು ಕಾನ್ಸಂಟ್ರೇಷನ್ ಮಾಡಿ, ಮೆಡಿಟೇಷನ್ ಮಾಡಿ. ಮೆಡಿಟೇಷನಿಂದ ಎಷ್ಟೋ ಪ್ರಶ್ನೆಗಳಿಗೆ ಉತ್ತರ ಸಿಗುತ್ತೆ, ಎಷ್ಟೋ ನಮ್ಮ ಸಮಸ್ಯೆಗಳು ದೂರ ಆಗುತ್ತೆ. ನಿಮ್ಮ ಇಷ್ಟ ದೈವ ದೇವರನ್ನು, ಗುರುಗಳನ್ನು ಪ್ರಾರ್ಥನೆಯನ್ನು ಮಾಡಿ, ಮೆಡಿಟೇಷನನ್ನು ಮಾಡಿ, ಖಂಡಿತವಾಗಿಯೂ ಒಳ್ಳೆಯದಾಗುತ್ತೆ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆಯೇ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.